ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಇದೀವಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್. ಇವತ್ತು ಕೋಟಿಲಿಂಗೇಶ್ವರಕ್ಕೆ ಹೋಗೋದಿತ್ತು, ಅದ್ರ ಸಂಬಂಧ ಬೆಂಗ್ಳೂರಿಗೆ ಬಂದೀನಿ ನಿನ್ನೆ. ಒಂದು ಸ್ವಲ್ಪ ಅಡ್ಡಾಡಿ ಬರೋಣ ಬರ್ರಿ. ಬೆಂಗ್ಳೂರ್ದಾಗ ಏನೇನೈತಿ ಅದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ. ಬೆಂಗ್ಳೂರು ಬಗ್ಗೆ ನನಗೆ ತಿಳಿದಷ್ಟು ಮಟ್ಟಿಗೆ. ಬೆಂಗ್ಳೂರು ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿ. ಯಾಕಂದ್ರೆ ಇಲ್ಲಿ ಸಾಕಷ್ಟು ಜನ ದುಡ್ಡು ಇಲ್ದ ಪಾಠ ಕಲ್ತವ್ರು ಅದಾರು, ದುಡ್ಡು ಮೋ ಕೊಟ್ಟು ಮೋಸ ಹೋಗಿ ಪಾಠ ಕಲ್ತವ್ರು ಅದಾರು. ಒಂದು ದಿನಕ್ಕೆ ನೂರು ರೂಪಾಯಿ ಹೆಂಗೆ ದುಡಿಯೋರು ಅದಾರು, ಒಂದು ದಿನಕ್ಕೆ ಹತ್ತು ಲಕ್ಷ ರೂಪಾಯಿ ಹೆಂಗೆ ದುಡಿಯೋರು ಅದಾರ ಇಲ್ಲಿ. ಒಂದು ಹೊತ್ತಿನ ಊಟಕ್ಕಾಗಿ ಅಡ್ಡಾಡೋರು ಜನರು ಅದಾರು. ಅದ ಊಟನ ಫೈವ್ ಸ್ಟಾರ್ ಸೆವೆನ್ ಸ್ಟಾರ್ ಹೋಟೆಲ್ನಾಗ ಊಟ ಮಾಡೋ ಜನನೂ ಅದಾರು. ಇದೊಂಥರ ಸಮುದ್ರ ಇದ್ದಂಗೆ ಎಲ್ಲ ಥರ ಪ್ರಾಯ ಇದನ್ನ ಜಲಚರ ವಸ್ತುಗಳು, ದೊಡ್ಡ ಮೀನು ಅದು ಹೆಂಗೆ ಬದುಕ್ತವಲ್ಲ ಸಣ್ಣ ಜಲಚರ ಚ- ಮೀನುಗಳು ಆ ಥರ ಆಗಿಬಿಟ್ಟೈತಿ. ಸಾಕಷ್ಟು ಪ್ರಮಾಣದ ಎಲ್ಲ ಜನನೂ ಅದಾರ ಇಲ್ಲಿ. ರಾಜ್ಯ ಬೇರೆ ರಾಜ್ಯ ಹೊರದೇಶದಿಂದ ಬಂದಿದ್ದವರು ಅದಾರು, ಸಾಕಷ್ಟು ಸೆಟ್ಲ್ ಆದವ್ರು ಅದಾರು ಸ್ವಲ್ಪ ವರ್ಷದಾಗ. ಇನ್ನೂ ಕೆಲವೊಂದಿಷ್ಟು ಮಂದಿ ಎಷ್ಟೋ ವರ್ಷದಿಂದ ಇಲ್ಲಿದ್ದರು ಇನ್ನೂ ತಮ್ಮ ತಾವು ಕಾಲ ಮೇಲೆ ನಿಲ್ಲಕ್ಕೆ ಆಲಾರ್ದ ಸೆಟ್ಲ್ ಆಲಾರ್ದಂಥ ಜನನೂ ಅದಾರು. ದುಡ್ಡು ಇದ್ದವ್ರು ಅಷ್ಟ ಜನ ಬದುಕ್ತಾರು, ದುಡ್ಡು ಕಮ್ಮಿ ಇದ್ದವ್ರ ಅಷ್ಟಕ್ಕೆ ಪೂರ್ತಿಯಾಗಿ ದುಡ್ಕೊಂಡು ತಿನ್ನೋರ, ಇವು ದೊಡ್ಡ ಮನುಷ್ಯರೆಲ್ಲ ತುಳ್ದು ಬದುಕ್ತಾರು. ಯಾರಾಗಲಿ ಭಾಳ ಸೊಕ್ಕಿನಿಂದ ಅದಾರ ಇಲ್ಲಿ. ಒಂದು ಸ್ವಲ್ಪ ಪ್ರೀತಿ ಅದು ಏನೂ ಇಲ್ಲ. ರೋಡ್ ಮ್ಯಾಗ ಹೊಂಟ್ರ ಡೈರೆಕ್ಟ್ ಮೈ ಮ್ಯಾಗ ಬಂದು ಹಾಸಕ ಬರ್ತಾರು. ಕೇಳಕ್ಕೆ ಹೋದ್ರೆ ನಮ್ಗೆ ಯಾತ್ತರ ಪಿತ್ತರೆ ಹೊಲಸು ಹೊಲಸು ಬೈಯಾಕತ್ತಾರು. ಭಾಳ ಅಂದ್ರೆ ಭಾಳ ಕೆಟ್ಟ ಜನ ಅದಾರು. ಒಂದು ಸ್ವಲ್ಪ ನಮ್ಮ ಉತ್ತರ ಕನ್ನಡದಂಗೆ ಹಚ್ಕೊಂಡು ಮಾತಾಡೋದು, ಪ್ರೀತಿ ತೋರ್ಸೋದು ಅದು ಅಂತೂ ಒಟ್ಟು ಏನೂ ಇಲ್ಲ ಇಲ್ಲ. ಭಾಳ ರ್ಯಾಶ್ ವರ್ಡ್ಸ್ ಯೂಸ್ ಮಾಡ್ತಾರು. ಅದ ನಾವು ಒಂದು ಸ್ವಲ್ಪ ನಮ್ಮ ಭಾಷೆದಂಗೆ ಮಾತಾಡಿದ ತಿಳಿ ಫುಲ್ ಎಲ್ಲರನ್ನೂ ಕರೆದು ದೊಡ್ಡ ಜಗಳನ ಮಾಡ್ತಾರು. ಅಂಥ ಜನ ಅದಾರ ಇಲ್ಲಿ. B M T C bus stop ಸಾಕಷ್ಟು ಯಾವುದೋ ಓಣಿ ನಗರ ಯಾವುದೋ ಇದ್ರೂ ಪಟ್ನ ಬರೋದ ಬಿ ಎಮ್ ಟಿ ಸಿ. ಸಾಕಷ್ಟು ಜನರಿಗೆ ಗೊತ್ತೇ ಇರ್ಬೋದು ಬೆಂಗಳೂರ್ದಾಗ ಇದ್ದವ್ರಿಗೆ ಬಿ ಎಮ್ ಟಿ ಸಿ ಬಗ್ಗೆ. ಅದೀವಿ ನಮ್ಮ ಮೆಟ್ರೋ ಕಡೆ. ನಿಮಗೆಲ್ಲ ಮೆಟ್ರೋ ಬಗ್ಗೆ ಗೊತ್ತಿರ್ಬೋದು. ರೇಟ್ ಎಲ್ಲ ಜಾಸ್ತಿ ಮಾಡಿ ಎಲ್ಲರೂ ಫುಲ್ ಸಿಟಿ ಎದ್ದ ಯಾರೂ ಹೋಗ್ಲಾರ್ದಂಗೆ ಬುದ್ಧಿ ಕಲಿಸಿದ್ರು. ಆದರೂ ಕರೆ ಅವ್ರ ರೇಟ್ ಏನು ಅಷ್ಟೇನು ಕಮ್ಮಿ ಮಾಡಿಲ್ಲ, ಸ್ವಲ್ಪ ಜಾಸ್ತಿನೇ ಇಟ್ಟಿದಾರು. ಎಲ್ಲಿ ಬೇಕಾದಲ್ಲಿ ಏರಿಯಾಗ ಹೋದ್ರೂ ಇವು ಮೆಟ್ರೋ ಹೆಲ್ಪ್ ಆದತಿ. ಗ್ರೀನ್ ಲೈನ್ ಪರ್ಪಲ್ ಲೈನ್ ಅಂತೇಳಿ ಅದಾವು. ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಸಾಕಷ್ಟು ಜನರನ್ನು ಹೊತ್ತು ತರೋ ಬಸ್ಗಳು, ಕೆಂಪು ಬಸ್, ನಗರ ಸಾರಿಗೆ ಬಸ್ಗಳು. ಸಾಕಷ್ಟು ಜನ ದುಡ್ಕೊಳಕ್ಕೆ ಬಂದವ್ರಿಗೆ ಇದೊಂದು ದೊಡ್ಡ ತ ದೊಡ್ಡ ಪ್ಲ್ಯಾಟ್ಫಾರ್ಮ್ ಆಗೈತಿ, ಎಲ್ಲ ಜನರು ಬದುಕುವಂಥ ಊರಾಗೈತಿ. ನೀವು ಎಷ್ಟು ಹುಷಾರಿದ್ರು ಕಡಿಮೆನ ಇಲ್ಲಿ. ಯಾಕಂದ್ರೆ ಜನಾನ ಆಗಲಿ ಅಥವಾ ಗಾಡಿನ ಆಗಲಿ ಭಾಳ ಅಂದ್ರೆ ಭಾಳ ಡೇಂಜರ್ ಅದಾರ ಇಲ್ಲಿ. ನೀವು ಅಂದ್ಕೊಂಡಂಗೆ ಇಲ್ಲಿ ಇಲ್ಲಿ ಜನ. ಆದಷ್ಟು ನಿಮ್ಮ ಕಾಳಜಿ ಮತ್ತು ಕೆ ಗಮನದಾಗಿರ್ಬೇಕು. ಇಲ್ಲಾಂದ್ರೆ ಯಾವಾಗ ಏನಾಗ್ತೈತಿ ಹೇಳಕ್ಕೆ ಬರಲ್ಲ. ಎಷ್ಟು ಸೀರಿಯಸ್ ಇದ್ರೂ ಕಡಿಮೆನೇ ಇಲ್ಲಿ. ನಾವಿದ್ದೀವಿ ಕೋಟಿಲಿಂಗೇಶ್ವರದಾಗ. ನೀವು ಯಾವ ಥರ ಬರ್ಬೇಕಂದ್ರೆ ರೈಲ್ವೆ ಮುಖಾಂತರ. ನಾ ಕೆ ಎಸ್ ಆರ್ ಬೆಂಗಳೂರಿಂದ ಬಂದಿದ್ದೀನಿ. ಅಲ್ಲಿಂದ ಕೋರಮಂಡಲ ಅಂತೇಳಿ ಟ್ರೈನ್ ಐತಿ, ಪ್ಯಾಸೆಂಜರ ಇಪ್ಪತ್ತು ರೂಪಾಯಿ ತೊಗೋತಾರು. ಇನ್ನೊಂದು ವೇ ಅಂದ್ರೆ ಕೆ ಎಸ್ ಆರ್ ಬೆಂಗಳೂರಿಂದನ ಬಂಗಾರಪೇಟೆ ಜಂಕ್ಷನ್ ಐತಿ, ಅಲ್ಲಿ ಹದಿನೈದು ರೂಪಾಯಿ ತೊಗೋತಾರೆ ನಿಮ್ಗೆ. ಅಲ್ಲಿಂದ ಹನ್ನೆರಡು ಕಿಲೋಮೀಟ್ರ್ ಆತೈತಿ ಬಂಗಾರಪೇಟೆ ಜಂಕ್ಷನಿಂದ ಇಲ್ಲಿಗೆ. ನೀವು ರಿಕ್ಷಾ ಮುಖಾಂತರನೂ ಬರ್ಬೋದು. ನಾ ಕೋರಮಂಡಲದಿಂದ ಬಂದಿದ್ನಿ ಅಲ್ವಾ, ಅಲ್ಲಿಂದ ಆರು ಕಿಲೋಮೀಟ್ರ್ ಜರ್ನಿ ಇದೆ. ರಿಕ್ಷಾದಾಗ ಐವತ್ತು ರೂಪಾಯಿ ಅದು ಕೇಳ್ತಾರು. ನೀವು ಸ್ವಲ್ಪ ಮುಂದೆ ನಡ್ಕೋತ ಬರ್ರಿ, ಮೂವತ್ತು ರೂಪಾಯಿಗೆ ಒಬ್ಬ ಹ್ಞೂ ಅಂತಾರು, ಅಲ್ಲಿಂದ ನೀವು ಬರ್ಬೋದು. ಮತ್ತು ಕಾರ್ ಪಾರ್ಕಿಂಗ್ ಇಲ್ಲಿ ಒಬ್ಬ ಅಣ್ಣ ಹೇಳತ್ತಿದ್ರು, ಟಿ ಟಿ ತೊಗೊಂಬಂದಿದ್ರು ಅವ್ರು, ತೊಂಬತ್ತು ರೂಪಾಯಿ ತೊಗೊಂಡಾರ ಪಾರ್ಕಿಂಗ್. ಸಾಕಷ್ಟು ಕಾರ ಗಾಡಿಗಳು ಬಂದಿದಾವು. ಇವತ್ತು ಸೂಟಿ ಐತೆನ ಅಂತಲೇ. ಬರ್ರಿ, ಏನು ಒಳಗೆ ಹೋಗಿ ತೋರಿಸ್ತೀನಿ ಏನೇನೈತಿ ಏನೇನಿಲ್ಲ. ಕೋಟಿಲಿಂಗೇಶ್ವರ ತನಕ ಕಾರಣ ಏನ, ಅಲ್ಲಿ ಕೋಟಿಲಿಂಗ ಅದಾವಣ ಇಲ್ಲ, ತೊಂಬತ್ತೈದು ಲಕ್ಷ ಪ್ಲಸ್ ಅದಾವು. ಮತ್ತು ಇದನ್ನೆಲ್ಲ ಯಾರು ಮಾಡಿದ್ರು, ಲಿಂಗಗಳು ಹೆಂಗೆ ಬಂದವು ಅಂಥೇಳಿ ಕನ್ಫ್ಯೂಷನ್ ಇರ್ತೈತಿ. ಅದು ಒಬ್ರು ಸ್ವಾಮಿಗಳಿಂದ ಸ್ಟಾರ್ಟ್ ಮಾಡಿದ್ದ, ಇವತ್ತು ಭಕ್ತರು ಅವ್ರು ನೋಡಿ ಕೊಟ್ಕೋತ ಕೊಟ್ಕೋತ ಅವ್ರ ಮನ್ಸಿಗೆ ಇಷ್ಟ ಆಗಿ ಹಿಂಗೆ ಕೊಟ್ಕೋತ ಕೊಟ್ಕೋತ ತೊಂಬತ್ತೈದು ಪ್ಲಸ್ ಅದಾವು. ಅವ್ರು ಅನ್ಕೊಂಡಿರ್ಕಿಲ್ಲತ್ತ ಇಷ್ಟೆಲ್ಲ ಆಗ್ತೈತೆ ಅಂತ ಹೇಳಿ. ಆದ್ರೆ ಅವ್ರು ತೀರ್ಕೊಂಡಿದ್ದರು. ಆದ್ರೆ ಈಗ ಮುಂದೆ ಅದನ್ನು ಬೇರೆ ಸಂಸ್ಥೆ ಹಿಂಗೆ ನೋಡ್ಕೊಂಡು ಇದನ್ನೆಲ್ಲ ಅಭಿವೃದ್ಧಿ ಮಾಡತೈತಿ. ಮುಜರಾಯಿ ಇಲಾಖೆ ಅಂತಾರಲ್ಲ ಅದು ಇನ್ನೊಂದು ಸ್ವಲ್ಪ ದಿನದಾಗ ಕೋಟಿ ಪ್ಲಸ್ ಆಗ್ತೈತಿ. ಅವ್ರ ನಂಬಿಕೆ ಇಟ್ಕೊಂಡಿದ್ರಿಂದನ ಇಷ್ಟು ದೊಡ್ಡ ಬೆಳ್ಯಾಕ ಕಾರಣ. ಯಾಕಂದ್ರೆ ಈಗ ಯಾರೋ ಒಂದು ಸಹಾಯ ಮಾಡಿ ಏನೋ ಮಾಡ್ಯಾರಂದ್ರೂ ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಲ್ಲ. ಆದ್ರೆ ಇವರು ಸಣ್ಣ ಒಂದು ಲಿಂಗ ಇದನ್ನ ಮಾಡಿದ್ರಿಂದ ಎಷ್ಟು ದೊಡ್ಡ ಆಗೈತಿ. ಬರ್ರಿ ನೋಡ್ಕೊಂಬರ್ರಿ ನನ್ನ. ಹಿಂದೆ ಬ್ಯಾನರ್ದಾಗ ಅದಾರಲ್ಲ, ಇವರ ಸ್ವಾಮಿಗಳು ಫಸ್ಟ್ ಸ್ಟಾರ್ಟ್ ಮಾಡಿದ್ದ. ಅವ್ರ ಮನ್ಸಿಗೆ ಇಚ್ಛೆ ಆಯ್ತು ಏನು ದೇವ್ರ ವರ ಕೊಟ್ಟರು ಏನೋ ಗೊತ್ತಿಲ್ಲ, ಇವ್ರು ಸ್ಟಾರ್ಟ್ ಮಾಡಿದ್ರಿಂದ ಇಲ್ಲಿ ತನಕ ಇಷ್ಟು ದೊಡ್ಡ ಮಟ್ಟದಾಗ ಬೆಳೆದೈತಿ. ನಾನು ಹನ್ನೊಂದು ಹನ್ನೊಂದುವರೆ ಮುಂದೆ ಹೋಗಿದ್ನಿ. ಸಾಕಷ್ಟು ಜನ ಬಂದಿದ್ದರು. ಯಾಕಂದ್ರೆ ಸೂಟಿನೂ ಇತ್ತು ಮತ್ತು ಪಕ್ಕದ ರಾಜ್ಯದಿಂದನೂ ಸಹ ಸಾಕಷ್ಟು ಜನ ಬಂದಿದ್ದರು. ಬೇರೆ ಬೇರೆ ಭಾಷೆ ಮಾತಾಡ್ತಾ ಇದ್ರು. ಅಲ್ಲಿ ಒಳಗೆ ಹೋಗಾಕ ಇಪ್ಪತ್ತು ರೂಪಾಯಿ ಟಿಕೆಟ್ ತೊಗೋತಾರು. ನೀವು ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಓನ್ಲಿ ಕ್ಯಾಶ್ ಅಷ್ಟೇ ತೊಗೋತಾರು. ಮತ್ತು ಇಲ್ಲಿ ಸ್ಕ್ಯಾನರ್ ಅದು ಕೇಳಕ್ಕೆ ಹೋಗ್ಬೇಡ್ರಿ.
ಎಂಟ್ರೆನ್ಸ್ ದಿಂದನ ನಿಮ್ಗೆ ಲಿಂಗಗಳು ಸ್ಟಾರ್ಟ್ ಆತಾವು. ನಾವು ಬರೀ ಲಿಂಗ ಅದಾವತ್ತ ಅಷ್ಟೇ ಅನ್ಕೊಂಡಿದ್ನಿ, ಆದ್ರೆ ಅಲ್ಲಿ ಮುಂದೆ ಗೊತ್ತಾಗಿತ್ತು ಇನ್ನ ಸಾಕಷ್ಟು ದೇವಸ್ಥಾನ ಪವಾಡದ ಅದಾವ ಅಂತೇಳಿ. ದೇವಸ್ಥಾನ ನಿಯರ್ ಬರೋಟ್ಗೆ ಇಲ್ಲೇ ಒಂದು ನಿಮ್ಗೊಂದು ಮರ ಕಾಣ್ತೈತಿ. ಅದಕ್ಕೆ ನೀವು ದಾರ ಅಥವಾ ತಾಯ್ತ ಹಿಂಗೆ ಕಟ್ಟಿದ್ರೆ ನೀವು ಅನ್ಕೊಂಡಿದ್ದೆಲ್ಲ ನೆರವೇರ್ತೈತಿ ಅಂತ. ಸಾಕಷ್ಟು ಜನ ಇಲ್ಲಿ ಕಟ್ಟಿ ಹೊಂಟಿದ್ರು ತಾಯ್ತ ದಾರ ಹಿಂಗೆಲ್ಲ. ಅನ್ಕೊಂಡಿದ್ದೇನೋ ನಿಜ ಆದತ್ತ ನೀವು ನೆಕ್ಸ್ಟ್ ಬಂದಾಗ. ಅದಕ್ಕೆ ಎಲ್ಲರಿಗೆ ಅದು ತಗೋರಿ, ಅದನ್ನ ಕಟ್ರಿ ಅಂತ ಹೇಳತ್ತಿದ್ರು. ಅಲ್ಲಿ ಟಿಕೆಟ್ ತಗೋಬೇಕು ಅಥವಾ ಏನು ರೊಕ್ಕ ಕೊಟ್ಟಿರ್ತಾರೋ ಅಡ್ವಾನ್ಸ್ ಗೊತ್ತಿಲ್ಲ. ಆದ್ರೆ ಅಲ್ಲಿ ಬ ನಿಂತವ್ರಿಗೆ ಸ್ಪೆಷಲ್ ಇದನ್ನ ಪೂಜೆ ಆಗತ್ತೆ ಹಿಂಗೆ ಮಾಡತ್ತಿದ್ರು. ಕುಲ ಗೋತ್ರ ಕೇಳಿ ಅವ್ರಿಗೆ ದೇವ್ರ ಮುಂದೆ ಏನೇನೋ ಹೇಳಿ ಹಿಂಗೆ ಏನೇನೋ ಮಾಡತ್ತಿದ್ರು. ಒಳಗೆ ಗುಡಿ ಅಂತೂ ಒಂದಕ್ಕಿಂತ ಒಂದು ಮಸ್ತ್ ಅದಾವು. ಎಷ್ಟು ನಿಂತು ನೋಡಿದ್ರು ಇನ್ನೂ ನೋಡ್ಬೇಕು ನೋಡ್ಬೇಕು ಅನಿಸ್ತೈತಿ. ಆದ್ರೆ ಅಲ್ಲಿ ವಿಡಿಯೋ ಅಲಾವ್ ಇಲ್ಲ ತಂದಿದ್ರು, ಅದಕ್ಕೆ ದೂರಿಂತ್ರ ಹಿಂಗೆ ಜೂಮ್ ಮಾಡಿ ವಿಡಿಯೋ ಮಾಡತ್ತೀನಿ. ಕೋಟಿಲಿಂಗೇಶ್ವರ ಒಳಗೆ ಇದ ಮೇನ್ ಗರ್ಭಗುಡಿ ಅಂತಾರಲ್ಲ ಆ ಥರ ಆತ. ಎಲ್ಲರಿಗೆ ಇಲ್ಲೇ ನಮಸ್ಕಾರ ಮಾಡ್ರಿ ಅಂತ ಹೇಳಿ ಹೇಳತ್ತಿದ್ರು. ಯಾರಿಗೆ ಫೋನ್ ಅದು ಹಿಂಗೆ ಹೊರಗೆ ತೆಗಿಯಾಕ ಅಲೌಡ್ ಮಾಡತ್ತಿರ್ಲಿಲ್ಲ. ನಾವು ಇಷ್ಟ ಇದ್ದವ್ರಿಗೆ ಅಥವಾ ಯಾರ್ಯಾರ ಗಿಫ್ಟ್ ಕೊಡ್ಬೇಕಂದ್ರೆ ಸವಿ ನೆನಪಿನ ಕಾಣಿಕೆ ಹಿಂಗೆಲ್ಲ ಕೊಡ್ತೀವಲ್ಲ, ಹಂಗೆ ಇಲ್ಲಿ ಈ ಗುಡಿಗೆ ಬಂದು ಕೊಟ್ಟು ಹೋಕಾರು. ಅವ್ರದ್ದು ಹೆಸರು ಅದು ಬರೆಸ್ತಾರು. ಮತ್ತು ಅವ್ರ ಮನ್ಯಾಗ ಯಾರೇ ತೀರ್ಕೊಂಡಿದ್ರ ಅವ್ರದ್ದು ಇಷ್ಟ ಅವ್ರದ್ದು ಏನಾರ ಹರಕೆ ಅದು ಇತ್ತಂದ್ರೆ ಇಲ್ಲಿ ಲಿಂಗ ಕೊಟ್ಟ ಅಲ್ಲಿ ತಳಗ ಅವ್ರ ಹೆಸ್ರು ಅವ್ರದ್ದು ಇಸ್ವಿ ಅದು ಹಿಂಗೆಲ್ಲ ಬರೀತಾರು. ಸಾಕಷ್ಟು ಎಲ್ಲ ಹಂಗೆ ಬರ್ದಿದ್ದಾರೆ ಇಲ್ಲಿ. ಸುತ್ತಮುತ್ತಲು ಸಾಕಷ್ಟು ಜನ ಬಂದಾರು. ಇವತ್ತು ಸೋಮವಾರ ಬೇರೆ, ಹಂಗಾಗಿ ಶಿವನ ವಾರ ಅಭಿಷೇಕ ಮಾಡಿಸೋರು ಹಿಂಗೆಲ್ಲ ಹಿಂಗೆಲ್ಲ ಅಂತಾರಲ್ಲಿ ಅರ್ಚಕರ. ನೀವು ಮಾಡ್ಸೋರಿದ್ರೆ ಮಾಡಿಸ್ಬೋದು. ನಿಮ್ದು ಗೋತ್ರ ಕುಲ ಹಿಂಗೆಲ್ಲ ಕೇಳ್ತಾರು, ಅಂದ್ ಮಾಡ ಮಾಡಿಸ್ತಾರು, ಮಾಡಿಸ್ಬೋದು ನೀವು ಇಲ್ಲಿ. ಇದ್ರು ಲಿಂಗ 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 ಸಾಕಷ್ಟು ಪಿಕ್ಚರ್ದಾಗ ಮಂಜುನಾಥ ಪಿಕ್ಚರ್ದಾಗೂ ನೋಡ್ರಿ. ಮತ್ತು ಜಯಸೂರ್ಯ ಪಿಕ್ಚರ್ನ್ಯಾಗ ಬಾಲಸುಬ್ರಹ್ಮಣ್ಯ ಅವರು ಹಾಡ ಹಾಡ್ತಾರಲ್ಲ, ಇದ ದೇವಸ್ಥಾನ. ಸಾಕಷ್ಟು ಫಿಲ್ಮ್ನು ಮಾಡಿದಾರೆ ಇಲ್ಲಿ. ಭಾಳ ಚಂದ ಐತಿ ನೋಡಾಕ. ಅಲ್ಲ, ನಿಮ್ಗೆ ಇಲ್ಲಿ ಲಿಂಗ ಅಷ್ಟ ಕಾಣೋದಿಲ್ಲ. ಇಲ್ಲಿ ಒಳಗೆ ಸಾಕಷ್ಟು ದೇವಸ್ಥಾನಗಳು ಅದಾವ, ಒಳಗ ದೇವ್ರು ಅದಾವರು. ಮಂಜುನಾಥ ಸ್ವಾಮಿ, ಗಣಪತಿ, ಪಂಚಮುಖಿ ಆಂಜನೇಯ, ರಾಮ, ಸೀತಾ, ಸುಬ್ರಹ್ಮಣ್ಯೇಶ್ವರ ಮತ್ತು ಶಿವ, ಹಿಂಗೆ ಹತ್ತು ಹಲವಾರು ಸಾಕಷ್ಟು ಅದಾವ ಇಲ್ಲಿ ಒಳಗೆ. ಬ ನೀವು ಒಂದ್ಸಲ ಇಪ್ಪತ್ತು ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಂಡು ಇಲ್ಲಿ ಒಳಗೆ ಬಂದ್ರಿ ಅಂದ್ರೆ ಪೂರ್ತಿ ಎಲ್ಲ ಕವರ್ ಮಾಡ್ಬೋದು ನೀವು. ಅಷ್ಟು ಇದನ್ನ ಐತಿ. ಮತ್ತು ಎಲ್ಲ ದೇ ಒಳಗೆ ದಕ್ಷಿಣ ಇಡ್ರಿ, ಆಶೀರ್ವಾದ ತಗೋರಿ, ಪ್ರಸಾದ ತಗೋರಿ ಅಂತಾರು. ನೀವೇನು ಹಂಗೆ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಸುಮ್ಮನೆ ನಮಸ್ಕಾರ ಅಷ್ಟ ಮಾಡಿದ್ರು ನಡಿತೈತಿ. ನೀವು ಮಾಡಿಸೋರಿದ್ರೂ ಮಾಡಿಸ್ಬೋದು. ಇಲ್ಲಿ ಕಾಶಿ ವಿಶ್ವನಾಥನ ಥರ ಹಿಂಗೆಲ್ಲ ಮಾಡಿದಾರು. ಅಲ್ಲಿ ದಕ್ಷಿಣ ಇಟ್ರೆ ನಿಮ್ಗೆ ಇದನ್ನು ಮಾಡ್ತಾರೆ. ಮತ್ತು ಅದ್ರಕ್ಕಿಂತ ಹಿಂದೊಂದು ದೇವಸ್ಥಾನದಾಗೂ ಪ್ರಸಾದ ಮಾಡೇವು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ದಕ್ಷಿಣ ಇಡ್ರಿ ಕೊಡ್ತೇವೆ ಅಂತಂತಾರು. ನೀವು ಅದನ್ನು ತೊಗೋಬೋದು ನಿಮ್ಮ ಇಷ್ಟ ಇದ್ರೆ. ಎಲ್ಲರೂ ಸಾಮಾನ್ಯವಾಗಿ ಲಿಂಗ ನಂದಿ ಇದನ್ನೆಲ್ಲ ನೋಡೇ ಇರ್ತೀರಿ. ಆದ್ರೆ ದೇಶದಾಗ ದೊಡ್ಡದಾಗಿರುವ ನೂರ ಎಂಟು ಅಡಿ ಲಿಂಗ ನೋಡ್ರೇನ, ಮತ್ತು ಮೂವತ್ತೆರಡು ಅಡಿ ದೊಡ್ಡ ಪ್ರಮಾಣದ ನಂದಿ ಐತಿ. ಬರ್ರಿ ತೋರಿಸ್ ನಿಮ್ಗೆ. ಥರದ ಮಂಜುನಾಥನ ಇಲ್ಲಿ ಬಂದ ಹೋಗಿದಾರತ್ತ ನಮ್ಮ ನಂಬಿಕೆ ಐತಿ. ಮತ್ತು ಎಲ್ಲ ದೇವರಿಗೂ ಒಂದೊಂದು ಇತಿಹಾಸ ಹಿಂಗೆ ಏನಾರ ಹಿಸ್ಟಾರಿಕಲ್ ಹಿಂಗೆ ಏನಾರ ಇರ್ತೈತ್ಲ, ಹಂಗೆ ಈ ದೇವಸ್ಥಾನಕ್ಕೆ ಆ ಥರ ಏನೂ ಇಲ್ಲ. ಸಾಂಬ ಅವರು ಸ್ವಾಮಿಗಳು ಇದ್ರಲ್ಲ, ಅವ್ರ ಇದರಿಂದನ ಇಷ್ಟೆಲ್ಲ ಇದು ಬೆಳಕಿಗೆ ಬಂದೈತಿ. ಮತ್ತು ಕ್ಷೇತ್ರದ ಮಾಜಿ ಶಾಸಕರು ಮತ್ತು ಸಚಿವರಾಗಿರುವಂಥ ಗೋವಿಂದ ಕಾರಜೋಳ ಅವರು ಇಲ್ಲಿ ಇದನ್ನ ಮಾಡಿದಾರೆ ನೋಡ್ರಿ. ಅವರು ಹೆಸರು ಬೆರೆಸಿ ಲಿಂಗ ಅರ್ಪ ಕೊಟ್ಟ ಹೋಗಿದಾರು. ಹಿಂಗೆ ಸಾಕಷ್ಟು ಪ್ರಮಾಣದಾಗ ಅದಾವು ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳ. ಮತ್ತು ಹಿಂಗೆ ಅಲ್ಲಿ ಅವ್ರವ್ರ ಫೋಟೋ ಹಾಕಿನೂ ಲಿಂಗ ಇದನ್ನ ಮಾಡಿ ಹೋಗಿದಾರ. ಇದು ಬ ಅದೊಂಥರ ನೆನಪು ಉಳಿತೈತಿ. ಮತ್ತು ಪ್ರತಿ ವರ್ಷಕ್ಕೊಮ್ಮೆ ಬಂದ ಅವ್ರ ಹೆಸರಲ್ಲಿ ಅಭಿಷೇಕ ಮಾಡಿ ಹಿಂಗೆ ಹೋಗ್ಬೋದು. ಇಲ್ಲಿ ಅವಕಾಶ ಐತೆ ಅಂಥದಕ್ಕೆ. ಅದು ನಾವ ದೇವ್ರ ತಿಳ್ಕೊಂಡು ಹಿಂಗೆ ಮಾಡಿದ್ರೆ ಹಿಂಗೆ ಅನಿಸ್ತೈತೆ. ಅದ ದೊಡ್ಡ ಪ್ರಮಾಣದಾಗ ಐತ್ಲೆ. ಈಚೆ ಕಡೆ ಎಡಕಿನ ಸೈಡ್ನು ಹಂಗೆ ಮಾಡಿದಾರು. ಇಲ್ಲಿ ನಂದಿ ಐತಿ, ಅದ್ರ ಮುಂದೆ ಲಿಂಗ ಐತಿ, ಅದ್ರ ಸಣ್ಣ ಪ್ರಮಾಣದಾಗ ಐತಿ. ಸಾಕಷ್ಟು ಲಿಂಗ ಅದಾವು ಇಲ್ಲಿ. ಅವು ಹೆಂಗೆ ಕೌಂಟ್ ಮಾಡ್ರಿ ಅಂತ ಕೇಳಾಕೋಬೇಡ್ರಿ, ತೊಂಬತ್ತೈದು ಲಕ್ಷ ಅಂತೇಳಿ ಹಿಂಗೆ ಅಂದಾಜು ಪ್ರಕಾರ ಹೇಳಿದರು. ಆದ್ರೆ ಇನ್ನೊಂದು ಸ್ವಲ್ಪ ಇದರ ದಿನದಾಗ ಅಥವಾ ವರ್ಷದಾಗ ಕೋಟಿ ಕ್ರಾಸ್ ಆದತಿ ಆರಾಮ್ ಶ್ರೀ. ಯಾಕಂದ್ರೆ ಸಾಕಷ್ಟು ಭಕ್ತರು ಮತ್ತು ಎಲ್ಲರೂ ತಮ್ಮ ನಮ್ಮ ಹೆಸರ್ಲೆ ಹಿಂಗೆ ಆದೈತೆ ಅಂದ್ರೆ ಸಾಕಷ್ಟು ಜನ ಕೊಟ್ಟು ಹೋಗಕ್ಕೆ ರೆಡಿ ಅದಾರು. ಇನ್ನು ಬರೋರು ಇದ್ರಿ ಅಂದ್ರೆ ಹನ್ನೊಂದುವರೆ ಒಳಗೆ ನಾಲ್ಕರ ಮುಂದೆ ಬರ್ರಿ. ಯಾಕಂದ್ರೆ ಬಿಸಿಲಾಗ ಕೆಟ್ಟ ಪರಿಶೀಲಿ ಸುಡ್ತಾವು, ನಡ್ದಾಡೋಕ್ಕಾಗಲ್ಲ, ಅಷ್ಟು ಬಿಸಿಲು ಐತಿ. ಮತ್ತು ಇಲ್ಲಿ ಹೆಂಗಿದ್ರು ಟಿಕೆಟ್ ಕೊಟ್ಟು ಬಂದಿರ್ತೀರಿ, ಹಿಂಗಾಗಿ ಅಷ್ಟು ನೋಡ್ಕೊಂಡು ಹೋಗೋದು ಅಂದ್ರೆ ಭಾಳ ತನ ಆದತಿ. ಅದಕ್ಕೆ ಒಂದು ಸ್ವಲ್ಪ ಟೈಮ್ ಜಲ್ದಿ ಇದನ್ನ ಮಾಡ್ಕೊಂಬರ್ರಿ, ಬಿಸಿಲಾಗ ಆಗಲ್ಲ ನೋಡಾಕ, ಬ್ಯಾಸ್ರ ಅನಿಸಿ ನೀವು ವಾಪಸ್ ಹೋಗ್ತೀರಿ. ಅದಕ್ಕೆ ಒಂದು ಸ್ವಲ್ಪ ಲೇಟಾಗಿ ಬರ್ರಿ. ಕೋಟಿಲಿಂಗೇಶ್ವರ ಯಾವ ಊರ್ದಾಗ ಬರ್ತೈತಿ ಅಂತಂದ್ರೆ ಚಿನ್ನದ ನಾಡು ಕೋಲಾರ ಡಿಸ್ಟಿಕ್, ಅದರಲ್ಲಿ ಕಮ್ಮಸಂದ್ರ ಅಂತೇಳಿ ಊರೈತಿ, ಅದ್ರಾಗ ಇಲ್ಲಿ ಬರ್ತೈತಿ ಅದ. ಜಯಸೂರ್ಯ ಪಿಕ್ಚರ್ನ್ಯಾಗ ಬಾಲಸುಬ್ರಹ್ಮಣ್ಯ ಅವರ ಹಾಡ್ತಿರ್ತಾರು ಭಕ್ತಿಲಿ, ಬಾಬಾ ಹೆಸ್ರಲ್ಲಿ. ಅವಾಗ ಇದ ಸ್ಥಳಕ್ಕೆ ಬಂದಿರ್ತಾರು. ಒಂದ್ ಎರಡು ಲೈನ್ ಹಾಡ್ತೀನಿ, ತ ನಂಗೆ ಅಷ್ಟು ಹಾಡಕ್ಕೆ ಬರಲ್ಲ, ತಪ್ಪಿದ್ರೆ ಕ್ಷಮಿಸ್ರಿ. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ, ಆನಂದ ಪ್ರೇಮಾಲಯ, ಇದು ಎಲ್ಲರಿಗೂ ಶರಣಾಲಯ, ಓ ಶ್ರೀ ಬಾಬಾ ಕರುಣಾಲಯ. ಭಾಳ ಚ ನಂಗೆ ಆ ಪಿಕ್ಚರ ಈ ಹಾಡ ಭಾಳ ಅಂದ್ರೆ ಭಾಳ ಇಷ್ಟ ಆತೈತಿ. ಅವಾಗ ಇದು ಇದ ಸ್ಥಳ ಇದ್ರ ಹೆಸರು ನಮಗೆ ಗೊತ್ತಿದ್ರಕ್ಕಿಲ್ಲ, ಈಗ ನನಗೂ ಸ್ವಲ್ಪ ಗೊತ್ತಾಗತೈತಿ. ಚಂದ ಐತಿ ಓವರಾಲ್ ಎಲ್ಲ ನೋಡಾಕ. ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಕ್ಕೂ ವೇಸ್ಟ್ ಅನ್ಸಲ್ಲ ನಿಮ್ಗೆ.
ಸಾಯಿ ಬಾಬಾ ಸಾಯಿ ಬಾಬಾ ಸಾಯಿನಾಥ ಶಕ್ತಿದಾತ ಸಾಯಿರಾಮ್ ಸಾಯಿರಾಮ್. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ, ಆನಂದ ಗೀತಾಲಯ, ಅದು ಎಲ್ಲರಿಗೂ ಶರಣಾಲಯ. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ. ಸಾಯಿ ಬಾಬಾ ಸಾಯಿ ಬಾಬಾ ಸಾಯಿನಾಥ ಶಕ್ತಿದಾತ ಸಾಯಿರಾಮ್ ಸಾಯಿರಾಮ್. ಕೆಂಡದಿ ಕೈಯಿಟ್ಟು ಶೋಧನೆಗೊಳಪಟ್ಟು ಕಂದನ ಕಾಪಾಡಿ.
ಬರ್ರಿ ಮಾಡಿದಾರು. ಕಮಲ್ ಹೂದಾಗ ಕಂಬ ಮಾಡಿ ಅದ್ರ ಮಗ್ಲ ದೇವಿ ಮೂರ್ತಿ, ದೇವ್ರ ಮೂರ್ತಿ ಹಿಂಗೆ ಮಾಡಿದಾರು. ಮತ್ತು ಈಚ ಕಡೆ ಸೈಡ ಗುಡಿ ಒಳಗನ ಲಿಂಗ ಮಾಡಿ ಅದನ್ನ ಗುಡಿ ಟೈಪ್ ಮಾಡಿದಾರು. ಚಂದ ಐತಿ ಇದ ನೋಡ್ರಿ. ಎಡಕಿನ ಸೈಡ ಬಲಕಿನ ಸೈಡನು ಲಿಂಗಗಳು ಅಷ್ಟು ಅದಾವ. ಇತ್ತಾಗ ಒಂದು ಸ್ವಲ್ಪ ಅಟ್ರಾಕ್ಷನ್ ಗತೆ ಕಾಣ್ತೈತಿ. ಮತ್ತು ಶನಿ ಶಿಂಗ್ಣಾಪುರ ಗತೆ ಅದನ್ನ ಮಾಡಿದಾರು. ಆಮ್ಯಾತ ಶಿರ್ಡಿ ಸಾಯಿಬಾಬಾ ಐತಿ, ದೊಡ್ಡ ಆಂಜನೇಯನ ಮೂರ್ತಿ ಐತಿ. ಭಾಳ ಚಂದ ಐತಿ ಎಲ್ಲ ಥರ. ಆಗಲೇ ಹೇಳಿನ್ಲೆ, ವರ್ಷಕ್ಕೊಮ್ಮೆ ಬಂದು ಹಿಂಗೆ ಅಭಿಷೇಕ ಮಾಡೋದು ಅವ್ರ ನೆನಪಿಗೆ ಇರ್ತೈತೆ ಅಂತೇಳಿ. ಇಲ್ಲಿ ಮಾಡತ್ತಿದ್ರು ನೋಡ್ರಿ ಒಬ್ರು, ಅವ್ರ ಸಂಬಂಧಿಕರು ಇದ್ರ ಏನೋ ಗೊತ್ತಿಲ್ಲ, ಆ ಲಿಂಗಕ್ಕೆ ಅಭಿಷೇಕ ಮಾಡಿ ಪೂಜೆ ಎಲ್ಲ ಥರ ಪಂಚಾಮೃತ ಹಿಂಗೆ ಎಲ್ಲ ಥರ ಮಾಡತ್ತಿದ್ರು. ಹಿಂಗೆ ಯಾರಾದರೂ ಹಿಂಗೆ ಹೆಸರ್ಲೆ ಕೊಟ್ಟಿರ್ತಾರಲ್ಲ, ಅವ್ರು ವರ್ಷಕ್ಕೊಮ್ಮೆ ಬಂದಾಗ ಹಿಂಗೆ ಮಾಡಿಸಿ ಅವರ ದೇವ್ರತ್ತೆ ತಿಳ್ಕೊಂಡು ಈ ಥರ ಹಿಂಗೆ ಪದ್ಧತಿ ಇಲ್ಲಿ ಚಲೋ ಮಾಡಿದಾರು. ಬರುವತ್ನ್ಯಾಗ ಪೂಜೆ ಮಾಡಾಕ ಲಿಂಗ ತೊಗೊಂಬಾತಂದ್ರು, ಅದ್ರ ಸಂಬಂಧ ಲಿಂಗ ತೊಗೊಂಡ ನಾವು ಹೊಂಟೇನಿ ಈಗ ಮನಿಗೆ. ಬಂಗಾರಪೇಟೆ ಬರಾಕ ಬಸ್ನ್ಯಾಗ ಇಪ್ಪತ್ತ್ಮೂರು ರೂಪಾಯಿ ತೊಗೋತಾರು, ರಿಕ್ಷಾದವ್ರ ಇಲ್ಲಿಗೆ ಬರಾಕ ಮೂವತ್ತು ರೂಪಾಯಿ ತೊಗೋತಾರು. ಏಳು ರೂಪಾಯಿ ಅಟ ಡಿಫ್ರೆನ್ಸ್ ಐತಿ. ಬಂಗಾರಪೇಟೆ ಯಾಕೆ ಬರ್ಬೇಕಂದ್ರೆ ಮಧ್ಯಾಹ್ನ ರೈಲ್ವೆಗಳು ಸಿಗ್ತಾವೆ ನಿಮ್ಗೆ ಬೆಂಗಳೂರು ಅದು ಹೋಗಾಕ, ಅದ್ರ ಸಂಬಂಧ ನಾ ಇತ್ತಾಗ ಬಂದೀನಿ. ಇಷ್ಟೊತ್ತನ ವಿಡಿಯೋದಾಗ ಏನಾರೇ ಪ ಕೋಟಿಲಿಂಗೇಶ್ವರ ಬಗ್ಗೆ ಮಾತಾಡೋಲ್ಲ ಏನಾರ ತಪ್ಪಿದ್ರೆ ಕ್ಷಮಿಸ್ರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸಿರ್ತೀನಿ. ಹೆಂಗೆ ಅನ್ಸತ್ತೆ ಅಂತೇಳಿ ಹೇಳ್ರಿ. ಲೈಕ, ಶೇರ, ಕಮೆಂಟ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಪಕ್ಕದಲ್ಲಿರೋ ಶೇ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಷ್ಟೆ.